ನಮಸ್ಕಾರ ದಾವಣಗೆರೆ, ಹೇಗಿದ್ರೆ ಎಲ್ಲರೂ? ನಿಮಗೋಸ್ಕರ ಇವತ್ತು ಥಂಬ್ನೇಲ್ ನೋಡೇ ಓಪನ್ ಮಾಡ್ತೀರಾ. ನಿಮಗೋಸ್ಕರ ಬಹಳ ಜನ ಸರ್ಚ್ ಮಾಡ್ತಾ ಇರ್ತೀರಾ, ಒಳ್ಳೆ ಕಾರ್ಪೆಂಟರ್ ವರ್ಕ್ ಮಾಡೋರು ಎಲ್ಲಿ ಸಿಗ್ತಾರೆ ಅಂತ. ನಿಮಗೆ ಅದಕ್ಕೋಸ್ಕರ ನಾನು ಪರಿಚಯ ಮಾಡಕ್ ಬಂದಿರೋಂಥದ್ದು. ಸೊ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಂಜಯ್ ಅಂತ ನನ್ನ ಹೆಸರು.
ಸಂಜಯ್ ಅಂತ. ನಿಮ್ಮ ವರ್ಕ್ ಬಗ್ಗೆ ಡೀಟೇಲ್ಸ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಬಿಡಿ.
ನಾವು ಕಾರ್ಪೆಂಟರ್ ವರ್ಕ್ ಮಾಡ್ತೀವಿ. Wood work, sheet work, Italian kitchen, wardrobe ಇವೆಲ್ಲ ಮಾಡ್ತೀವಿ. ಈ ಬಿಲ್ಡಿಂಗ್ ನಾವು ಮಾಡಿದ್ವಿ. ಈಗ ಫಿನಿಶಿಂಗ್ ಹೆಂಗಿದೆ ಅಂತ ವಿಡಿಯೋನ ತೋರಿಸ್ಕೊಡ್ತೀವಿ.
ಓಕೆ, ನೋಡ್ತಾ ಇರ್ಬೋದು ಗೈಸ್, ಈ ಮನೆ ಹೇಳ್ಬೇಕಂದ್ರೆ ಈ ಮನೆ ಪ್ರಾಜೆಕ್ಟ್ ಇವರೇ ಕಂಪ್ಲೀಟ್ ಆಗಿ ಮಾಡಿರೋದು. ನಿಮಗೆ ಕಿಚನ್ ವರ್ಕ್ ಆಗಿರ್ಬೋದು, ಟಿವಿ ಯೂನಿಟ್ ಆಗಿರ್ಬೋದು, ನೋಡ್ತಾ ಇರ್ಬೋದು. ಈ A to Z ಆಗಿ ನಿಮಗೆ ತೋರ್ಸ್ಕೊಂತ ಇನ್ಫಾರ್ಮೇಶನ್ ಕೊಡ್ತೀನಿ, ಬನ್ನಿ ಸರ್.
ಇದು
ಈಗ ಫಸ್ಟ್ ನೀವು ಏನು ಪ್ರೊವೈಡ್ ಮಾಡಿದ್ರೆ ಸರ್ ಈ ಮನೆ ಎಂಟ್ರೆನ್ಸ್ ಆದ ತಕ್ಷಣ? ಓಕೆ
ಈ ಮನೆ ಎಂಟ್ರೆನ್ಸ್ ಬಂದ ಕೂಡಲೇ UPS box ಇದೆ.
Okay
UPS box ಇದು ಗ್ರೀನ್ ಪ್ಲೈವುಡ್ ಯೂಸ್ ಮಾಡಿರೋದು.
ಓಕೆ.
ವಿಗ್ರೋ ಸನ್ಮೇಕ್ ಯೂಸ್ ಮಾಡಿರೋದು.
ಹ್ಮ್ ಹ್ಮ್
ಇದು ಡಿ ಹ್ಯಾಂಡ್ ಹಾಕಿರೋದು ಇಲ್ಲೆಲ್ಲ.
ಡಿ ಹ್ಯಾಂಡ್ಲ್ ಅಂತಾರೆ ಸರ್ ಇವೆಲ್ಲ.
ಹಾಂ, ಡಿ ಹ್ಯಾಂಡ್ ಹಾಕಿರೋದು.
ಓಕೆ,
ಇದು ಇಲ್ಲಿ
ಸ್ಟೆಪ್ಲೈಸರ್ ಇಟ್ಕೊಬೋದು.
ಸ್ಟೆಬ್ಲೈಸರ್. ಇಲ್ಲಿ UPS ಇಟ್ಕೊಳಕ್ಕೆ, ಇಲ್ಲಿ UPS ಇಟ್ಕೊಳಕ್ಕೆ, ಇಲ್ಲಿ ಸಪ್ರೇಟ್ UPS ಇಟ್ಕೊಳಕ್ಕೆ.
ಹಾಂ ಹಾಂ, UPS ಇಟ್ಕೊಳಕ್ಕೆ ಸಪ್ರೇಟಾಗಿ ಕೊಟ್ಟಿದ್ದೀರಾ. ಓಕೆ, ನೋಡ್ತಾ ಇರ್ಬೋದು ಗೈಸ್, ಫಿನಿಶಿಂಗ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು, ಯಾವ ಥರ ಇದೆ. ಸರ್ ನೆಕ್ಸ್ಟ್ ಏನು ತೋರಿಸ್ಕೊಡ್ತೀರಾ ವೀಕ್ಷಕರಿಗೆ?
ಸರ್ ನೆಕ್ಸ್ಟ್ ಬಂದ ಕೂಡಲೇ TV unit ಸಿಗುತ್ತೆ.
TV unit. Okay, ನೋಡ್ತಾ ಇರ್ಬೋದು ಗೈಸ್, ಎಷ್ಟು ಸುಂದರವಾಗಿದೆ TV unit.
ಇವೆಲ್ಲ ಲೋಯರ್ಸ್ ಇವು.
ಯಾವುದು ಸರ್?
ಇದೆಲ್ಲ ಲೋಯರ್ಸ್ ಇದು.
ಲೋಯರ್ಸ್ ಅಂತಾರೆ. ಓಕೆ, ಇವೆಲ್ಲ ಹಿಂದ್ಗಡೆ ನೋಡ್ತಾ ಇರೋದು ನಿಮಗೆ ನೀವು PVC louvres provide ಮಾಡಿದ್ದಾರೆ.
ಇದೆಲ್ಲ ಲೋಯರ್ಸ್ ಇವು.
ಡಿಸೈನ್ ಲುಕ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ. PVC louvres. Okay,
ಮೇಲೆ ಪ್ರೊಫೈಲ್ ಲೈಟ್ ಹಾಕಿದ್ವಿ.
profile light, golden profile light provide ಮಾಡಿದ್ದಾರೆ. ನಿಮಗೆ TV ಯೂನಿಟಿಗೆ ಒಂದು ಔಟ್ಲುಕ್ ಇಂದ ಚೆನ್ನಾಗಿ ಕಾಣುತ್ತೆ. Next sir.
Glass shelf ಬರುತ್ತೆ ಇಲ್ಲಿ.
ಓಕೆ, ಶೆಲ್ಫ್ಸ್ ತರ ನೀವು ಏನಾದರೂ ಗಿಫ್ಟ್ ಐಟಮ್ ಕೂಡ ಒಂದು ಶೋ ಕೂಡ ಇಟ್ಕೊಬೋದು.
ಗಿಫ್ಟ್ ಐಟಮ್ ಮಾಡ್ಬೋದು ಇಲ್ಲಿ.
ಓಕೆ, ನಿಮಗೆಲ್ಲ ನಿಮಗೆ ನೆಕ್ಸ್ಟ್.
ಇಲ್ಲೆಲ್ಲ ವೈರ್ ಕಾಣಬಾರ್ದು ಅಂತ ಹೇಳಿ ಇದರಲ್ಲಿ ಇಲ್ಲಿ ಕೊಟ್ಟಿದ್ದೀವಿ. ವೈರ್ ಇಲ್ಲ ಇಲ್ಲಿ ಕಾಣುತ್ತೆ,
ಓಹೋ, ಓಕೆ ಸರ್. ಓಕೆ, ಎಲ್ಲ ನಿಮಗೆ ಕವರ್ ಆಗ್ಬಿಡುತ್ತೆ ಒಳಗಡೆನೆ.
ಕವರ್ ಆಗ್ಬಿಡುತ್ತೆ ಇಲ್ಲಿ.
ಓಕೆ, ಎಲ್ಲ ಸಾಫ್ಟ್ ಟಚ್ ಆಗಿರುತ್ತಾ?
ಎಲ್ಲ ಸಾಫ್ಟ್ ಟಚ್ ಸರ್.
ಓಪನ್ ಮಾಡಿ ತೋರಿಸ್ಕೊಟ್ಬಿಡಿ ಸರ್. ಎಲ್ಲ ಸಾಫ್ಟ್ ಟಚ್ ನೋಡ್ತಾ ಇರ್ಬೋದು, ಎಲ್ಲ ಪ್ರೊವೈಡ್ ಮಾಡಿರೋದಂತೆಲ್ಲ ಸಾಫ್ಟ್ ಟಚ್ ನಿಮಗೆ ನೋಡ್ತಾ ಇರ್ಬೋದು. ಈ ತರ ನಿಮಗೆ TV unit look ಇದೆ ಇರ್ಬೋದು. ನಿಮಗೆ TV unit total ಆಗಿ ನಿಮಗೆ ಹಾಲಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. 30-40ಯಲ್ಲಿ ಕಟ್ಟಿರೋಂಥದ್ದು ಇದು. ನಿಮಗೆ TV ಯೂನಿಟ್ನ ತೋರಿಸ್ಕೊಡ್ತಾ ಇದ್ದೀನಿ. ಸರ್ ನೆಕ್ಸ್ಟ್ ಏನು ತೋರಿಸ್ಕೊಡ್ತೀರಾ?
ಸರ್ ನಮ್ಮದು ನೆಕ್ಸ್ಟ್ ಬಂದ ಕೂಡಲೇ ಕಿಚನ್ ಸಿಗುತ್ತೆ.
ಓಕೆ,
ಕಿಚನಲ್ಲಿ ನೀವು ನಾವು ಮಾಡಿರೋದು
ಹಾಂ ಹಾಂ,
ಇದು ಪ್ರೊಫೈಲ್ ಮಾಡಿಸ್ತಾರೆ. ಪ್ರೊಫೈಲ್ ಮಾಡಿಸಿಲ್ಲ, ಮಾಡಿಲ್ಲ ನಾವಿಲ್ಲಿ.
ಓಕೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ. ಕಿಚನ್ ಮಾತ್ರ ಭಾಳ ದೊಡ್ಡದಾಗಿದೆ. ಕಲರ್ ಕಾಂಬಿನೇಷನ್ ಅಲ್ಲೂ ಕೂಡ ಡಿಫ್ರೆಂಟ್ ಆಗಿದೆ. ಇದು ಅದೇ ಸ್ಟೋರೇಜ್ ರೂಮ್ ತರ ಸರ್ ಇದು.
ಇದು storage room sir.
Box ಏನಾದರೂ ಹಿಡ್ಕೊಳಕ್ಕೆ.
ಬಾಕ್ಸ್ ಏನೋ ಬೇಕಾದ್ರೆ ಇಡ್ಬೋದು.
ಓಕೆ, ನೋಡ್ತಾ ಇರ್ಬೋದು ಕಿಚನ್ ಅಲ್ಲಿ ಯಾವ ತರ ವರ್ಕ್ ಮಾಡಿದ್ದಾರೆ, Italian kitchen. Next ನಿಮಗೆ ಸರ್ ನೆಕ್ಸ್ಟ್
ನೆಕ್ಸ್ಟ್ ಇಲ್ಲಿ ಬಂದ ಕೂಡಲೇ ಟೆಂಡ ಬಾಕ್ಸ್ ಸಿಗುತ್ತೆ ಇಲ್ಲಿ.
ಇವೆಲ್ಲ ಟೆಂಡನ್ ಬಾಕ್ಸ್ ಸರ್ ಇವೆಲ್ಲ.
ಇವು ಟೆಂಡ ಬಾಕ್ಸ್ ಇವು.
ಓಕೆ, ಎಲ್ಲ ಸಾಫ್ಟ್ ಟಚ್.
ಇವು ಎಲ್ಲ ಸಾಫ್ಟ್ ಸರ್. ಇವು
ನೀವು ಎಷ್ಟು ಜೋರಾಗಿ ದಬ್ಬಿದ್ರು ಕೂಡ
ಎಷ್ಟು ಜೋರ ಜಬ್ಬಿದ್ರೂ ಜ್ವರ ಹೋಗಲ್ಲ ಸರ್, ಮೆಲ್ಲಕ್ಕೆ ಹೋಗೋದು ಮತ್ತೆ.
ಮೆಲ್ಲಕ್ಕೆ ಕವರ್ ಆಗುತ್ತೆ. ಇದು ನೋಡ್ತಾ ಇರ್ಬೋದು ಯಾವ ತರ ಯೂನಿಕ್ ಡಿಸೈನ್ ಇದೆ ನೋಡ್ತಾ ಇರ್ಬೋದು.
ಕ್ಲೋಸಿಂಗ್ ಅಲ್ಲಿ ನೀವು ಎಳೆಯೋದು ಕೂಡ ನಿಮಗೆ ಈಸಿ ಆಗಲಿ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ.
ಆಟೋ ಇಂಜಸ್ ಸರ್ ಎಲ್ಲ ಯೂಸ್ ಮಾಡಿರೋದು.
ಓಕೆ, ಏನಂತ sir?
Auto hinges.
Okay, Asian.
Asian ನಾವು sir. Asian Paints auto hinges.
Okay okay, hinges use ಮಾಡಿರೋಂಥದ್ದು ಇದು ಮನೆಗೆ.
ಹಾಂ
ಓಕೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೆಕ್ಸ್ಟ್ ಏನು ತೋರಿಸ್ತಾರೆ ಸರ್?
ಸರ್, ಇದನ್ನು ಬಾಟಲ್ ಪ್ಲೋಟ್ ಅಂತಾರೆ ಸರ್ ಅದಕ್ಕೆ.
ಏನು ಸರ್ ಇದಕ್ಕೆ?
Bottle pullout.
Okay okay.
Bottle pullout sir ಇದು.
ಹ್ಞೂ ಹ್ಞೂ
ಇದು ನೆಕ್ಸ್ಟ್ ಇಲ್ಲಿ ಸ್ಟೋರೇಜ್ ಸರ್.
ಓಕೆ, ಚಿಕ್ಕ ಪುಟ್ಟ ಬಾಕ್ಸ್ ಇಟ್ಕೊಂಡು ಓಕೆ.
ಹಾಂ, ಚಿಕ್ಕ ಪುಟ್ಟ ಬಾಕ್ಸ್ ಇರ್ಬೋದು.
ಹ್ಞೂ ಹ್ಞೂ
ಈಗ ಸಣ್ಣ ದಬ್ಬ ಇರುತ್ತಲ್ಲ ಸರ್, ಉಪ್ಪಿನಕಾಯಿ ಇರುತ್ತಲ್ಲ, ಅವ್ನು ಇಡ್ಬೇಕು.
ಹಾಂ ಹಾಂ ಹಾಂ, ಅದು ಇಟ್ಕೊಬೋದು. ಓಕೆ ಓಕೆ.
ಇದು ಫಸ್ಟ್ ರೂಮ್ ಸರ್. ಎಂಟ್ರೆನ್ಸಲ್ಲಿ ಬರ್ತಾ ಫಸ್ಟ್ ರೂಮು.
ಹಾಂ ಹಾಂ.
ಇದು ವಾರ್ಡ್ರೋಬು ವಿತ್ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದೀವಿ.
ಓಕೆ
ಇದು ಮಿರರ್ ಓಪನ್ ಮಾಡಿದ ಕೂಡಲೇ ಇದು ಸಿಗುತ್ತೆ.
ಓಕೆ, ಸ್ಟೋರೇಜ್ ಏನಾದರೂ ಡ್ರೆಸ್ಸಿಂಗ್ ಇಟ್ಕೊಬೋದು ಏನಾದರೂ ಇದ್ರು ಕೂಡ.
ಇದು ಸ್ಟೋರೇಜ್ ಇಟ್ಕೊಳಕ್ಕೆ, ಹಾಂ, ಪರ್ಫ್ಯೂಮು ಇಟ್ಕೊಳಕ್ಕೆ.
ಓಕೆ ಓಕೆ,
ತಳಗಡೆಗೆ ಇಲ್ಲೇ ಇವು ಸಿಗುತ್ತೆ.
ಲಾಕರು ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಲಾಕರ್ ಪ್ರೊವೈಡ್ ಮಾಡಿದ್ವಿ.
ಓಕೆ ಓಕೆ, ಹಾಂ ಹಾಂ, ನೋಡ್ತಾ ಇರ್ಬೋದು ಎಷ್ಟಿದೆ ಸ್ಪೇಸ್ ಎಷ್ಟಾಗಿದೆ ನಿಮಗೆ.
ಡ್ರಾಗಳು.
ವಾರ್ಡ್ರೋಬ್ಸ್ ತೋರಿಸ್ಕೊಡ್ತಾ ಇದ್ದಾರೆ ಈಗ.
ಮೇಲೆ Storage sir.
Okay, colour combination ಕೂಡ ಇದೊಂಥರ ಡಿಫ್ರೆಂಟ್ ಆಗಿದೆ. ನೋಡ್ತಾ ಇರ್ಬೋದು ವಾರ್ಡ್ರೋಬ್ಸ್ ಎಷ್ಟು ದೊಡ್ಡದಾಗಿದೆ ಅಂತ. ಎಲ್ಲ ಸಾಫ್ಟ್ ಟಚ್ ಆಗಿರುತ್ತೆ. ನೋಡ್ತಾ ಇದ್ದಾರಲ್ಲ, ಈ ಥರ ಇದೆ ವಾರ್ಡ್ರೋಬ್ಸ್. ಓಕೆ, ನೆಕ್ಸ್ಟ್ ತೋರಿಸಿ ಸರ್.
ಇವು ಹ್ಯಾಂಡಲ್ಲೆಸ್ ಡ್ರಾ ಸರ್.
ಯಾವ ಥರ ಸರ್ ಇವು?
ಡ್ರಾ ಇವಕ್ಕೆ ಹ್ಯಾಂಡಲ್ ಹಾಕ್ತಾರೆ ಅವಕ್ಕೆ.
ಓ ಓಕೆ ಓಕೆ, ಇಲ್ಲಿ ಹ್ಯಾಂಡ್ಲ್ ಕೊಡ್ತಿದ್ದಿದ್ದು ಈಗ ನೆಕ್ಸ್ಟ್ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಮತ್ತೆ
ಓಕೆ, ಹ್ಯಾಂಡಲ್ ಲೆಸ್ ಕೊಟ್ಟಿದ್ರ.
ಹಾಂ, ಹ್ಯಾಂಡಲ್ಲೆಸ್ ಸರ್. ಸರ್, ಈಗ ಸೆಕೆಂಡ್ ಬೆಡ್ರೂಮಿಗೆ ಬಂದಿದ್ದೀವಿ.
ಓಕೆ, ಹಾಂ ಹಾಂ,
ಸೆಕೆಂಡ್ ಬೆಡ್ರೂಮಲ್ಲೂ ವಾರ್ಡ್ರೋಬ್ ಬಂದಿದೆ. ಇಲ್ಲಿ ಒಂದು ಸ್ಟೇರ್ಕೇಸ್ ಹೋಗಿದೆ, ಇಲ್ಲಿ ಒಂದು ಸ್ಟೇರ್ಕೇಸ್ ಹೋಗಿದೆ ಇಲ್ಲಿ.
ಓಹೋ ಓಕೆ, ಮೇಲ್ಗಡೆ ಸ್ಟೇರ್ಕೇಸ್ ಹೋಗಿದೆ,
ಆ ಸ್ಟೇರ್ಕೇಸ್ ಈಗ ಸ್ಟೇರ್ಕೇಸ್ ಮತ್ತು ಚೆನ್ನಾಗಿ ಕಾಣಲ್ಲ ಅಂತೇಳಿ ಇದು ಮಾಡಿರೋದು.
ಫುಲ್ ಕವರ್ ಮಾಡಿದೆ ಸರ್ ವಾರ್ಡ್ರೋಬ್ಸ್.
ಇದು ಫುಲ್ ಕವರ್ ಮಾಡಿದ್ವಿ,
ಓಕೆ, ನಿಮಗೆ ಸ್ಟೆಪ್ಸ್ ಬಂದಿದೆ ಅಂತಾನು ಕೂಡ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ನೋಡ್ತಾ ಇರ್ಬೋದು ಗೈಸ್, ಇವೆಲ್ಲ ನೋಡ್ತಾರೆ ಹ್ಯಾಂಡಲ್ ಕೊಟ್ಟಿದ್ರಲ್ಲ, ಇಲ್ಲಿ ಮಾತ್ರ ನಿಮಗೆ ಸ್ಟೋರೇಜ್ ಅನ್ನು ಇಟ್ಕೊಬೋದು. ಇಲ್ಲೆಲ್ಲ ನಿಮಗೆ ಸ್ಟೇರ್ ಕೇಜ್ ಬಂದಿರೋ ಕಾರಣ ನಿಮಗೆ ಫಿನಿಶಿಂಗ್ ಕಾಣಲಿ ಅಂತ ಪ್ರೊವೈಡ್ ಮಾಡಿದ್ರೆ. ಅದೇ ತರ as it is wardrobes.
ಇಲ್ಲಿ ಆದಷ್ಟು
Okay,
handleless draw
handless drawer with locker ಕೊಟ್ಟಿದ್ದಾರೆ.
with locker ಕೊಟ್ಟಿದ್ದೀವಿ.
ನೋಡ್ತಾ ಇರ್ಬೋದು ಯಾವ ತರ ಇದೆ.
ಹ್ಯಾಂಡಲ್ ಎಲ್ಲ ಆಂಟಿಕ್ ಸರ್, ಹ್ಯಾಂಡಲ್ ಎಲ್ಲ ಆಂಟಿಕ್.
ಹಾಂ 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 ಹಾಂ, ಓಕೆ, ಡ್ರಾವರ್ಸ್. ಓಕೆ, ಹಾಂ ಈ ಥರ ಇದೆ ಯೂನಿಕ್ ಡಿಸೈನ್ಸ್.
ಹಾಂ
ಓಕೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ. ವೀಕ್ಷಕರೇ ನೋಡಿದ್ರಲ್ಲ, ಆಲ್ಮೋಸ್ಟ್ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಚಿಕ್ಕದಾಗಿ ಆಗಿರ್ಬೋದು ಕೂಡ ಇಂಟೀರಿಯರ್ ವರ್ಕ್ಸ್ ಏನೇ ನಿಮಗೆ ಪ್ರೊವೈಡ್ ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ಬೆಸ್ಟ್ ನಿಮಗೆ ನನ್ನ ಪ್ರಕಾರ ಮಾಡ್ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ತರ ಈಗ ನಿಮಗೆ ಬಹಳ ಜನ ಕನ್ಫ್ಯೂಷನ್ ಇರೋದು ರೇಟ್ ಬಗ್ಗೆ. ಪರ್ ಸ್ಕ್ವೇರ್ ಫೀಟ್ ಏನ್ ಮಾಡ್ತಾ ಇದೀರಾ sir charges?
sir, per square feet 230 sir.
230 ರೂಪಾಯಿ ಮಾಡ್ತಾ ಇದ್ದೀರಾ ಪರ್ ಸ್ಕ್ವೇರ್ ಫೀಟು.
ಹಾಂ ಸರ್.
ಅಂದ್ರೆ ಸರ್ ಇನ್ನೊಂದು ಬಹಳ ಜನ ಕನ್ಫ್ಯೂಷನ್ ಇರುತ್ತೆ, ಯಾವ ತರ ಅಂದ್ರೆ ವಿತ್ ಮೆಟೀರಿಯಲ್ ಮಾಡ್ಕೊಡ್ತೀರಾ, ವಿತೌಟ್ ಮೆಟೀರಿಯಲ್ ಎಷ್ಟಿರುತ್ತೆ ಅದು ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಬಿಡಿ.
ಸರ್, ವಿತ್ ಮೆಟೀರಿಯಲ್ ಆದರೆ 1300 rupees.
1300 rupees ಆಗುತ್ತೆ with material.
ಹಾಂ sir, With material ಆದರೆ.
Okay
without material ಆದರೆ 230 rupees.
okay, 230 rupees ಆಗುತ್ತೆ. ನೋಡ್ತಾ ಇದ್ರಾಗ ಸರ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಯಾರನ್ನ ಇಂಟ್ರೆಸ್ಟ್ ಇದ್ದವರು ದಾವಣಗೆರೆಯಲ್ಲಿ ಬಹಳ ಜನ ಸರ್ಚ್ ಮಾಡ್ತಾ ಇದ್ದೀರಾ, ಕಾರ್ಪೆಂಟರ್ ವರ್ಕ್ಸ್ ಯಾರು ಬೇಕು, ಒಂದು ಒಳ್ಳೆ ಕ್ವಾಲಿಟಿ ಮಾಡ್ಕೊಡ್ರ ಅಂದ್ರೆ ನನ್ನ ರೆಫರೆನ್ಸ್ ಅಲ್ಲಿ ಬಹಳ ನಾನು ಇವ್ರದ್ದು ಭಾಳ ವರ್ಕ್ಸ್ ನೋಡಿದ್ದೀನಿ, ಭಾಳ ನಾನು ನಮ್ಮ ಯೂಟ್ಯೂಬ್ ಕಡೆನ ವಿಡಿಯೋನೂ ಕೂಡ ಮಾಡಿಕೊಟ್ಟಿದ್ದೀನಿ. ಚೆನ್ನಾಗಿರುತ್ತೆ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ, ಯಾರನ್ನ ಮನೆ ಕಟ್ಸ್ತಾ ಇದ್ದಾರೋ, ಈ ನಂಬರಿಗೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಫರ್ದರ್ ಡೀಟೇಲ್ಸ್ ಕೂಡ ನೀವು ತಗೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.